ರಾಣಿ ಜೇನು ಇಲ್ಲದೆ ಜೇನು ಬದುಕೋದಿಲ್ಲ. ಒಂದಷ್ಟು ಹುಳ ಮೇಲ್ಗಡೆ ಮತ್ತೆ ಮಧ್ಯದಲ್ಲಿ ಬಿಳಿ ಬಟ್ಟೆ ಹಾಕಿ ರಾಣಿ ಜೇನು ಇಲ್ಲದೆ ಇಲ್ಲ ಇಲ್ಲ ಇಲ್ಲದೆ ಇರುವಂತವಕ್ಕೆ ಸಕ್ಕರೆ ಪಾಕ ಇಡ್ತಾರೆ. ಆ ಸಕ್ಕರೆ ಪಾಕ ಕುಡ್ಕೊಂಡು ಹದಿನೈದು ದಿವಸ ಬದುಕಿರ್ತಾರೆ. ಅವ್ರ ಸ್ಮೆಲ್ಲು ಎರಡು ಒಂದೇ ಕುಟುಂಬ ಆಗ್ಬಿಡ್ತಾರೆ. ಹದಿನೈದು ದಿವಸ ಆದ್ಮೇಲೆ ಆ ಬಿಳಿ ಬಟ್ಟೆ ತೆಗೆದ ಮೇಲೆ ಎರಡು ಕುಟುಂಬವೂ ಸೇರ್ಕೊಂಡು ಜಾಸ್ತಿ ತುಪ್ಪ ಮಾಡ್ತಾರೆ. ಇದು ರೈತನಿಗೆ ಗೊತ್ತು, ತುಪ್ಪ ಮಾಡೋದು ಜಾಸ್ತಿ ಮಾಡ್ಬೇಕಾದ್ರೆ ಹೇಗೆ ಮಾಡಬೇಕು ಅಂತೇಳಿ ಅಲ್ವಾ? ಹಾಗೆ ಒಂದು ಸತಿ ಆ ಜೋಡಿಗಳು ಚೆನ್ನಾಗಿ ಸೇರಿಕೊಂಡ್ರು, ಅನ್ಯೋನ್ಯ ಇಬ್ಬರನ್ನು ತಮ್ಮ ಭಾವನೆಗಳಿಗೆ ಚೆನ್ನಾಗಿ ಹೊಂದಿಕೊಂಡ್ರು ಅಂತ ಹೇಳಿ ಆದ್ರೆ ಚೆನ್ನಾಗಿರ್ಲಿಕ್ಕೆ ಸಾಧ್ಯ ಅಲ್ವಾ? ಹಾಗೆ ಅವರು ಸಹ ಅನೇಕ ಹಿತವಚನಗಳನ್ನ ಡಾಕ್ಟರ್ ಹೇಳ್ತಾರೆ. ಡಾಕ್ಟರ್ಗೆ ನಮಸ್ಕಾರ ಮಾಡಿ ದುಡ್ಡು ಕೊಟ್ಟು ಬಂದಿದ್ದಾಳೆ. ಪುನಃ ತನ್ನ ಗಂಡನ ಮನೆಗೆ ಬಂದು ಸೇರಿ ಚೆನ್ನಾಗಿ ಜೀವನವನ್ನು ಮಾಡ್ತಾರೆ. ನಿಮ್ಮ ಎರಡು ಕುಟುಂಬದ ಹಾರೈಕೆ ಏನು? ಇವರಿಬ್ಬರು ಮುಂದೆ ಚೆನ್ನಾಗಿರಬೇಕು ಎಂಬ ಭಾವನೆ. ನಿಮ್ಮ ಎರಡು ಕುಟುಂಬದ ಸೇತುವೆ ಇವರಿಬ್ರು ಅಲ್ವಾ? ಹಾಗಿರ್ಬೇಕು ಅಂದ್ರೆ ಇವರು ಹಾಗಿರ್ಬೇಕು. ಆ ರೀತಿ ಜೀವನ ಮಾಡಿದ್ರೆ ಮಾತ್ರ ಜೀವನ ಸಾಗಿಸಲಿಕ್ಕೆ ಸಾಧ್ಯ. ಅದೇ ರೀತಿ ಮದುವೆಯ ಕಳೆದು ಈ ದಿವಸ ಸತ್ಯನಾರಾಯಣ ಸ್ವಾಮಿಯ ಪೂಜೆಯನ್ನು ಮಾಡಿ ಆ ಶಿವನ ಆರಾಧನೆ ಜಪ ಅಂತೇಳಿ ಒಬ್ಬಳ ಹೆಸರು, ಇನ್ನೊಬ್ಬಳ ಹೆಸರು, ಹೀಗೆ ಇಬ್ಬರು ಅಕ್ಕಿಂದ್ರು ಅವರು. ಅವಳು ಒಂದ್ ದಿವಸ ಏನ್ ಮಾಡ್ತಾಳೆ ಅಂದ್ರೆ ಶಿವನನ್ನ ಕಣ್ಣನ್ನ ಮುಚ್ಚುತ್ತಾಳೆ ತಮಾಷೆಗೋಸ್ಕರ. ಶಿವನ ಕಣ್ಣು ಮುಚ್ಚಿದ್ರೆ ಪ್ರಪಂಚದಲ್ಲಿ ಏನೂ ಉಳಿಯಲ್ಲ, ಅದು ಅವಳಿಗೆ ಗೊತ್ತಿಲ್ಲ. ಮದುವೆ ಫಸ್ಟ್ ಅಲ್ವಾ, ಮದುವೆ ಆಗಿದ್ದಷ್ಟೇ ಕಣ್ಣು ಮುಚ್ಚಿಬಿಡ್ತಾಳೆ, ಬಿಡೋದೇ ಇಲ್ಲ. ತತ್ಕ್ಷಣದಲ್ಲಿ ಪ್ರಪಂಚ ಎಲ್ಲ ಅಲ್ಲೋಲ ಕಲ್ಲೋಲವಾಗ್ಲಿಕ್ಕೆ ಶುರುವಾಗ್ಬಿಡ್ತದೆ, ನಾಶ ಆಗ್ ಶುರುವಾಗ. ಆವಾಗ ಶಿವ ತನ್ನ ಮತ್ತೊಂದು ಕಣ್ಣನ್ನು ಓಪನ್ ಮಾಡ್ತಾನೆ. ಅಲ್ಲಿವರೆಗೆ ಅವನಿಗೆ ಮೂರನೇ ಕಣ್ಣು ಇರಲಿಲ್ಲ. ಮೂರನೇ ಕಣ್ಣು ಪಾರ್ವತಿ ಮುಚ್ಚಿದ ಮೇಲೆ ಆ ಕಣ್ಣು ಓಪನ್ ಆಯ್ತು. ಆ ಕಣ್ಣು ಓಪನ್ ಆಗ್ಬಿಟ್ಟು ಯಾಕೆ ಶಿವ ನೀಲಕಂಠ ವಿಷವನ್ನ ಕಂಠದಲ್ಲಿ ಇಟ್ಕೊಂಡಿದ್ದಾನೆ, ಕಾರಣ ಗೊತ್ತು ಕತೆ ಅಲ್ವಾ? ಅದು ವಿಷ ಯಾವತ್ತು ನಮ್ಮ ದೇಹದಲ್ಲಿ ಇದ್ರೆ ಬಾಡಿ ಹೀಟ್ ಜಾಸ್ತಿ. ಆದ್ರಿಂದ ಬಿಲ್ಲು ಪತ್ರೆ ತಂಪು, ನೀರು ತಂಪು, ಅದಕ್ಕೆ ಅಭಿಷೇಕನೇ ಮಾಡುದು. ತಲೆ ಮೇಲೆ ಗಂಗೆ ಇಟ್ಕೊಂಡಿದ್ದಾನೆ, ತಂಪಿ.